Hi guys, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. And welcome back to my YouTube channel. ಈ ವ್ಲಾಗ್ ಕೂಡ ಏನು ಅಂತ ಅಂದ್ಬಿಟ್ಟು ನಿಮ್ಗೆ ಆಲ್ರೆಡಿ ಟೈಟಲ್ ತಮ್ಮನೇಲಿ ನೋಡಿ ಗೊತ್ತಿರುತ್ತೆ. ಆ್ಯಸ್ ನೀವು ರಿಕ್ವೆಸ್ಟ್ ಮಾಡ್ದಂಗೆ ಡೈಲಿ ರೂಟೀನ್ ವ್ಲಾಗ್ ಮಾಡಿ ಅಂತ ಅಂದ್ಬಿಟ್ಟು ಬಿಸಿಲು ಬಂತು, ಆ ಡೈಲಿ ರೂಟೀನ್ ವ್ಲಾಗ್ಸ್ನೇ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಕೂಡ ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತು ವೀಕೆಂಡ್ ಸ್ಯಾಟರ್ಡೆ, Ranjith ಕೂಡ ಮನೇಲೇ ಇರ್ತಾರೆ ಇವತ್ತು ಮತ್ತು ನಾಳೆ. ವೀಕೆಂಡ್ ಬಂತು ಅಂದರೆ ಅವ್ರಿಗಿಂತ ಖುಷಿ ನನಗೆ ಆಗುತ್ತೆ ಅಂತ ಅನಿಸುತ್ತೆ. Because ಮನೇಲೇ ಇರ್ತಾರೆ, ನನ್ನ ಜೊತೆಲೇ ಇರ್ತಾರೆ. ವೀಕ್ ಡೇಸಲ್ಲೆಲ್ಲ ಒಬ್ಬಳೇ ಇರ್ತೀನಿ, ವೀಕೆಂಡಲ್ಲಿ ಇವ್ರ ಜೊತೇಲಿ ಇರ್ತಾರಲ್ಲ ಅಂತ ಅಂದ್ಬಿಟ್ಟು. ಆ್ಯಂಡ್ ನೀವು ಪ್ರೀವಿಯಸ್ ವ್ಲಾಗ್ ಇಷ್ಟಪಟ್ರಿ ಅಂತ ಅನಿಸುತ್ತೆ. ನಿಜವಾಗ್ಲೂ ಆ ವ್ಲಾಗ್ ತುಂಬಾ ಟೈಮ್ ತೊಗೊಂತು. ಎಡಿಟಿಂಗ್ ಮಾಡೋದು ಅಷ್ಟು ಈಸಿ ಅಲ್ವೇ ಅಲ್ಲ. ಈ ರೀತಿ ಪ್ರತಿಯೊಂದು ಕ್ಯಾಪ್ಚರ್ ಮಾಡಿ ಡೈಲಿ ರೂಟೀನ್ದು ಶೂಟ್ ಮಾಡಿ ಹಾಕೋದು ತುಂಬ ಟೈಮ್ ತಗೊಳುತ್ತೆ. But still it's okay, continue ಮಾಡ್ತೀನಿ ನಾನು ಎಷ್ಟಾಗುತ್ತೋ ಅಷ್ಟು ಡೈಲಿ ವ್ಲಾಗ್ಸ್ನ ಮಾಡೋದಕ್ಕೆ. ಸುಮಾರು ಜನ ನನ್ನ ರಿಕ್ವೆಸ್ಟ್ ಮಾಡಿದ್ದೆ ಡೈಲಿ ರೂಟೀನ್ ವ್ಲಾಗಿ ಡೈಲಿ ರೂಟೀನ್ ವ್ಲಾಗ್ ಮಾಡಿ, ಡೈಲಿ ರೂಟೀನ್ ವ್ಲಾಗ್ ಮಾಡಿ ಅಂತ ಅಂದ್ಬಿಟ್ಟು. ಓಕೆ, ಇನ್ಮೇಲಿಂದ ಮಾಡ್ತೀನಿ ಆಯಿತಾ. ಆ್ಯಂಡ್ ಮಾರ್ನಿಂಗ್ ಎದ್ದು ನಾನು ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿದೆ ಇವತ್ತು. ಅದಾದಮೇಲೆ ಬಿಸಿನೀರು ಕಾಸ್ಕೊಂಡು ಕುಡಿದು ಜಸ್ಟ್ ತಾನೇ. ಇನ್ನೂ ಮೆಡಿಟೇಷನ್ ಎಲ್ಲ ಮಾಡಿಲ್ಲ, ಇವಾಗ ಮಾಡಬೇಕು. ಎದ್ದಿದ ತಕ್ಷಣವೇ ಮೆಡಿಟೇಷನ್ ಕೂತ್ಕೊಂಡ್ರೆ ಒಂಥರ ಇನ್ನೂ ನಿದ್ದೆ ಮೂಡಲ್ಲೇ ಇರ್ತೀವಲ್ವ, ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೆ ನಾನು ಸ್ವಲ್ಪ ಹೊತ್ತು ಆಚೆ ಹೋಗಿ ವಾಕೆಲ್ಲ ಮಾಡಿಕೊಂಡು ಸ್ವಲ್ಪ ನನ್ನ ಟೈಮ್ ಅಂತ ತೊಗೊಂಡು ಅದಾದಮೇಲೆ ಮೆಡಿಟೇಷನ್ ಮಾಡ್ತೀನಿ. Yeah, welcome back to my YouTube channel guys.
Direct voice over ಕೊಟ್ಟು ವ್ಲಾಗ್ಸ್ನ ಶೂಟ್ ಮಾಡೋದಕ್ಕಿಂತ ಈ ರೀತಿ ವಾಯ್ಸ್ ಓವರ್ ಕೊಡೋದು ಬೆಸ್ಟ್ ಅಂತ ಅನಿಸುತ್ತೆ. Because background noise ಅಷ್ಟಿರಲ್ಲ ಆ್ಯಂಡ್ ನಿಮಗೂ ಕೂಡ ಕ್ಲಾರಿಟಿ ಚೆನ್ನಾಗಿರುತ್ತೆ ವಾಯ್ಸು. ಸಮ್ಟೈಮ್ಸ್ ಜೋರಾಗಿ ಮಾತಾಡಿ ಅಂತಲೂ ಕಮೆಂಟ್ಸ್ ಮಾಡ್ತಾ ಇರ್ತೀರ. ಬ್ಯಾಕ್ಗ್ರೌಂಡ್ ನಾಯ್ಸಿಂದ ನಾನು ಮಾತಾಡೋ ಸೌಂಡ್ ಸ್ವಲ್ಪ ವಾಲ್ಯೂಮ್ ಡೌನಾಗಿ ಕೇಳಿಸ್ಬೋದು, ಬಟ್ ಸ್ಟಿಲ್ ನೀವು ವಾಲ್ಯೂಮ್ ಇನ್ಕ್ರೀಸ್ ಮಾಡಿದ್ರೆ ಕೇಳಿಸುತ್ತೆ. ನಾನು ನನ್ನ ಫೋನಲ್ಲೆಲ್ಲ ಚೆಕ್ ಮಾಡಿ ಅಪ್ಲೋಡ್ ಮಾಡೋದು. ಅದಕ್ಕೆ ನಾನು ಸಮ್ಟೈಮ್ಸ್ ಈ ರೀತಿ ವಾಯ್ಸ್ ಓವರ್ ಕೂಡ ಮಿಡಲಲ್ಲಿ ಕೊಡ್ತೀನಿ.
ಇವತ್ತಿನ ವ್ಲಾಗಲ್ಲಿ ನಾನು ಅಕ್ಕಿ ರೊಟ್ಟಿದು ರೆಸಿಪಿ ಹಾಕಿ ಶೂಟ್ ಮಾಡಿ ಅಂತ ಅಂದ್ಬಿಟ್ಟು ಒಬ್ಬರು ಕೇಳಿದ್ರಿ. ಇವತ್ತು ಬ್ರೇಕ್ಫಾಸ್ಟ್ ನಮ್ಮ ಮನೇಲಿ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಆ ರೆಸಿಪಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಈ ವ್ಲಾಗಲ್ಲಿ ತೋರಿಸ್ತೀನಿ. ಇಷ್ಟೊತ್ತು ಬಿಗ್ ಬಾಸ್ ನೋಡ್ತಾ ಇದ್ವಿ, ನಿನ್ನೆ ಎಪಿಸೋಡು. ಸ್ವಲ್ಪ ಐಟಮ್ಸ್ ಇನ್ನೂ ಬೇಕು ಅಕ್ಕಿ ರೊಟ್ಟಿ ಮಾಡೋದಕ್ಕೆ, ಅದನ್ನು ತೊಗೊಂಬರೋದಕ್ಕೆ ರಂಜಿತ್ ಆಚೆ ಹೋದರು. ಸ್ವಲ್ಪ ಏನೇನು ಇವಾಗ ಇದೆಯೋ ಇದನ್ನೆಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊತೀನಿ. ಅಷ್ಟೊತ್ತಿಗೆ ಅವರು ಕೂಡ ಬರ್ತಾರೆ. ಗೈಸ್, ಅಷ್ಟೇ.
ಸ್ವಲ್ಪ ಅಕ್ಕಿ ಹಸಿಟ್ಟನ್ನ ತೊಗೊಂಡಿದ್ದೀನಿ, ಬ್ರೇಕ್ಫಾಸ್ಟ್ಗಷ್ಟೇ ಮಾಡ್ತಾ ಇರೋದು, ಅದಕ್ಕೆ ಸ್ವಲ್ಪನೇ ತೊಗೊಂಡಿದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ನಾನು ಈ ನಡುವೆ ಅಂತೂ ಊಟದಲ್ಲಿ ಉಪ್ಪು ತುಂಬಾ ಕಡಿಮೆ, ಉಪ್ಪು ಖಾರ ಎರಡು ಕಡಿಮೆ ಇರಬೇಕು. ಸ್ವಲ್ಪ ಮೀಡಿಯಮ್ ಇದರಲ್ಲಿ ಉಪ್ಪಿದ್ರೂ ಏನೋ ಉಪ್ಪು ಜಾಸ್ತಿ ಇದೆ ಅಂತ ಫೀಲ್ ಆಗ್ತಿರುತ್ತೆ. ನಾನು ರಂಜಿತ್ಗೆ ಯಾವಾಗಲೂ ಕೇಳ್ತಿರ್ತೀನಿ, ಈವನ್ ಆಚೆ ಫುಡ್ ತಿಂದಾಗಲೂ ಅಷ್ಟೇ ಉಪ್ಪು ಜಾಸ್ತಿ ಇದೆ ಅಲ್ವಾ ಅಂತ ಕೇಳ್ತಿರ್ತೀನಿ. ಅವರಿಲ್ಲ ಕರೆಕ್ಟಾಗಿದೆ ಅಂತ ಹೇಳ್ತಿರ್ತಾರೆ. ಏನೋ ನನಗೆ ಈ ನಡುವೆ ಉಪ್ಪುದು ಅಷ್ಟು ಇಷ್ಟ ಆಗ್ತಾಯಿಲ್ಲ, ಅಂದರೆ ಕಡಿಮೆ ಇರಬೇಕು, ತುಂಬಾ ಕಡಿಮೆ ಇರಬೇಕು.
ಅದಾದಮೇಲೆ ಕ್ಯಾರೆಟ್ ತುರಿದಿಟ್ಕೊಂಡಿದ್ದೆ, ಕ್ಯಾರೆಟ್ ಹಾಕ್ಕೊಂಡು ನೆಕ್ಸ್ಟು ತಬಾಕ್ಸಿ ಸೊಪ್ಪು ಮತ್ತು ಏನದು ಕೊತ್ತಂಬರಿ ಸೊಪ್ಪು ಆ್ಯಂಡ್ ಕರ್ಬೇವಿನ ಸೊಪ್ಪು ಇದೆಲ್ಲನೂ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ನೆಕ್ಸ್ಟ್ ಚಿಲ್ಲಿನೂ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು, ಅದನ್ನು ಆ್ಯಡ್ ಮಾಡಿಕೊಂಡೆ. ನೆಕ್ಸ್ಟು ಎರಡು ಮೀಡಿಯಮ್ ಸೈಜ್ ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ಜೀರಿಗೆ ಹಾಕ್ಕೊತಿದ್ದೀನಿ. ಇದಕ್ಕೆ ಗ್ರೌಂಡ್ ನಟ್ ಅಂದರೆ ಕಡಲೆ ಬೀಜನ ಹುರ್ಕೊಂಬಿಟ್ಟು ಸಿಪ್ಪೆ ತೆಗ್ದು ಸ್ವಲ್ಪ ಅಂದರೆ ಫುಲ್ಲು ಪೌಡ್ರ್ ಥರ ಅಲ್ಲ, ಮೀಡಿಯಮ್ ಇದರಲ್ಲಿ ಮಿಕ್ಸಿಗೆ ಆಡ್ಕೊಂಡು ಹಾಕ್ಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾನು ಅದನ್ನು ಇಲ್ಲಿ ಸ್ಕಿಪ್ ಮಾಡಿದ್ದೀನಿ. ಆ್ಯಂಡ್ ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡೆ. ಅದು ರೊಟ್ಟಿ ತಿನ್ನಬೇಕಾದ್ರೆ ಕಡಲೆಬೇಳೆ ಸಿಕ್ತಿದ್ರೆ ಚೆನ್ನಾಗಿರುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ, ಬೇಡ ಅಂದರೆ ಬೇಕಾದರೆ ಸ್ಕಿಪ್ ಮಾಡ್ಕೋಬೋದು. ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಬಿಸಿನೀರನ್ನ ಯೂಸ್ ಮಾಡಿ ಇದನ್ನು ಕಲಿಸ್ಬೇಕಾದ್ರೆ, ಅಂದರೆ ತುಂಬ ಬಿಸಿನೂ ಇರಬಾರ್ದು, ಮೀಡಿಯಮ್ ಇದರಲ್ಲಿ. ಫಸ್ಟು ಇದನ್ನೆಲ್ಲ ನಾನು ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನಾನು ಏನು ಬಿಸಿ ಮಾಡಿದ್ನೋ ನೀರನ್ನ ಅದನ್ನು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಅದಾದಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಬಿಟ್ಟರೆ ಅದು ಚೆನ್ನಾಗಿ ನೆಂದ್ಕೊಳ್ಳುತ್ತೆ. ಆಮೇಲೆ ತೊಟ್ಟಿದ್ರೂ ಕೂಡ ಚೆನ್ನಾಗಿರುತ್ತೆ. ಬಿಸಿನೀರು ಏನಕ್ಕೆ ಆ್ಯಡ್ ಮಾಡ್ಕೊತಾರೆ ಅಂತಂದರೆ ತೊಟ್ಟಬೇಕಾದ್ರೆ ನೀಟಾಗಿ ಬರುತ್ತೆ, ಅಂದರೆ ಕಿತ್ತೋಗಲ್ಲ ಎಲ್ಲೂ. ಹಾಗಾಗಿ ಬಿಸಿನೀರನ್ನ ಆ್ಯಡ್ ಮಾಡಿಕೊಂಡು ಕಲಿಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ತೊಟ್ಟಬೇಕಾದ್ರೆ. ಇನ್ನು ನಿಮ್ಗೇನಾದರೂ ಬೇಕಂದರೆ ಆ್ಯಡ್ ಮಾಡ್ಕೋಬೋದು, ಬಟ್ ತೊಟ್ಟಬೇಕಾದ್ರೆ ಚೆನ್ನಾಗಿ ಬರಲ್ಲ ಅಂತ ಅಂದ್ಬಿಟ್ಟು ನಾನು ಇಷ್ಟನ್ನೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದು ಟೆನ್ ಮಿನಿಟ್ಸ್ ಬಿಟ್ಟೆ, ಅದು ನೆಂದ್ಕೊಳ್ಳೋ ಅಷ್ಟರಲ್ಲಿ ನಾನು ಚಟ್ನಿಗೆಲ್ಲ ರೆಡಿ ಮಾಡಿಕೊಂಡು ಚಟ್ನಿ ರುಬ್ಕೊಂಡೆ. ನನ್ನ ಹಸ್ಬೆಂಡ್ ಆಲ್ರೆಡಿ ವೆಯ್ಟ್ ಮಾಡ್ತಾಯಿದ್ರು. ಅಂದರೆ ಅವ್ರಿಗೆ ಅಕ್ಕಿ ರೊಟ್ಟಿ, ಎಕ್ಸ್ಪೆಷಲಿ ಮಸಾಲೆ ಅಕ್ಕಿ ರೊಟ್ಟಿ ಅಂದರೆ ತುಂಬಾ ಇಷ್ಟ. ನಾನು ಅದಕ್ಕೆ ಅವರು ಲೀವಲ್ಲಿದ್ದಾಗೇ ಅಕ್ಕಿ ರೊಟ್ಟಿ ಅಂದರೆ ಅವ್ರಿಗೆ ಏನು ಇಷ್ಟನೋ ಫೇವ್ರೇಟ್ ಬ್ರೇಕ್ಫಾಸ್ಟ್ ಅದನ್ನು ಮಾಡ್ತೀನಿ. ವೀಕ್ ಡೇಸಲ್ಲಿ ಅರ್ಜೆಂಟ್ ಅರ್ಜೆಂಟಲ್ಲಿ ತಿನ್ಕೊಂಡು ಹೋಗ್ತಾರೆ, ಟೈಮ್ ಇರಲ್ಲ ಏನೂ ಇಲ್ಲ ಅಂತ ಅಂದ್ಬಿಟ್ಟು ನಾನು ಆದಷ್ಟು ವೀಕೆಂಡಲ್ಲೇ ಅವ್ರಿಗೆ ಇಷ್ಟ ಆಗಿರೋ ಫುಡ್ನ ಮಾಡಿಕೊಡ್ತೀನಿ. ಅಕ್ಕಿ ರೊಟ್ಟಿ ತೊಟ್ಟೋದಕ್ಕೆ ನಾನಿಲ್ಲಿ ಬಟರ್ ಪೇಪರ್ನ ಯೂಸ್ ಮಾಡ್ತಾಯಿದ್ದೀನಿ. If in case ನಿಮ್ಮ ಮನೇಲಿ ಬಟರ್ ಪೇಪರ್ ಇಲ್ಲ ಅಂತಂದರೆ ಆಯಿಲ್ ಕವರ್ ಬರುತ್ತೆ ಅಲ್ವಾ, ಇವಾಗ ಸನ್ಪ್ಯೂರ್ ಅಂದರೆ ಕುಕ್ಕಿಂಗ್ ಆಯಿಲ್ ಕವರ್, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಬಾಳೆ ಎಲೆಯಲ್ಲಿ ಕೂಡ ತೊಟ್ಕೋಬೋದು. ಬಟರ್ ಪೇಪರ್ ಆದರೆ ತುಂಬ ಚೆನ್ನಾಗಿ ತೆಳುವಿಗೆ ತೊಟ್ಕೊಂಡು ನಾವು ಹೆಂಚಿನ ಮೇಲೆ ಹಾಕಿದಾಗೂ ಕೂಡ ಏನೂ ಆಗಲ್ಲ. ಇವಾಗ ನಾರ್ಮಲ್ ಪ್ಲಾಸ್ಟಿಕ್ ಕವರ್ ಆಗಿಬಿಟ್ರೆ ಹೆಂಚು ಕಾದಿರುತ್ತಲ್ವ, ಅದೆಲ್ಲ ಮೆಲ್ಟ್ ಆಗುತ್ತೆ. ಬಟರ್ ಪೇಪರ್ ಬೆಸ್ಟ್ ಅಂತ ಅನಿಸುತ್ತೆ. ಇಲ್ಲಾಂದರೆ ತುಂಬ ಅರ್ವಾಗಿ ತೊಟ್ಕೊಳಕ್ಕಾಗಲ್ಲ, ಚಿಕ್ಕದಾಗಿ ತೊಟ್ಕೊಂಡು ನಾವು ಫಸ್ಟ್ ಕೈಗೆ ಹಾಕೊಂಡು ಆಮೇಲೆ ಬೇಕಾದರೆ ಹೆಂಚಿಗೆ ಹಾಕೋಬೋದು. ತೊಟ್ಟೋದ್ಕಿಂತ ಮುಂಚೆ ಬಟರ್ ಪೇಪರ್ಗೆಲ್ಲ ಆಯಿಲ್ ಅಪ್ಲೈ ಮಾಡಿರ್ತೀನಿ. ಅದಾದಮೇಲೆ ಉಂಡೆ ಮಾಡ್ಕೊಂಡು ತೊಗೊಂಡೆ ಅಲ್ವಾ, ಅವಾಗಲೂ ಸ್ವಲ್ಪ ಆಯಿಲ್ ಹಾಕ್ಕೊಂಡಿರ್ತೀನಿ, ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ನಾನು ಏನು ಪ್ರೋ ಇಲ್ಲ ಅಕ್ಕಿ ರೊಟ್ಟಿ ತೊಟ್ಟೋದ್ರಲ್ಲಿ, ಟೈಮ್ ತೊಗೊಂಡು ನಿಧಾನಕ್ಕೇ ತೊಡ್ತೀನಿ. ಆ್ಯಂಡ್ ಅಕ್ಕಿ ರೊಟ್ಟಿ ಕೂಡ ನಾನು ಕಡಿಮೆನೇ ಮಾಡಿರೋದು, ಏನು ಅಷ್ಟೇನು ಎಕ್ಸ್ಪೀರಿಯೆನ್ಸ್ ಇಲ್ಲ. ಕುಕ್ಕಿಂಗ್ ಕೂಡ ತುಂಬ ವರ್ಷಗಳಿಂದ ಗೊತ್ತು ಅಂತ ಏನಿಲ್ಲ. ಆ್ಯಂಡ್ ಇನ್ನೂ ಎಷ್ಟೊಂದು ರೆಸಿಪೀಸ್ ಕಲಿತಾ ಇದ್ದೀನಿ. ಕಲಿಯೋದಿದ್ದೇ ಇರುತ್ತೆ, ನೆವರ್ ಎಂಡಿಂಗ್ ಅಂತ ಅನಿಸುತ್ತೆ ಕುಕ್ಕಿಂಗಲ್ಲಿ. ಯಾವುದಾದ್ರೂ ಹೊಸ ರೆಸಿಪೀಸ್ ಬರ್ತಾ ಇರುತ್ತೆ, ಕಲಿತಾ ಹೋಗ್ತಾ ಇರಬೇಕು.
ತೊಟ್ಟಿದ್ದಾದಮೇಲೆ ನೆಕ್ಸ್ಟ್ ನಾನು ತವಾ ಮೇಲೆ ಹಾಕ್ಕೊಂಡೆ. ಹಾಕಿದ ತಕ್ಷಣ ಬಟರ್ ಪೇಪರ್ನ ರಿಮೂವ್ ಮಾಡೋಕ್ಕೆ ಹೋಗಬೇಡಿ, ಒಂದು ಫ್ಯೂ ಸೆಕೆಂಡ್ಸ್ ಬಿಡಿ, ಅದಾದಮೇಲೆ ಅದು ಆರಾಮಾಗಿ ರಿಮೂವ್ ಮಾಡ್ಕೋಬೋದು. ನನ್ನ ಹಸ್ಬೆಂಡ್ ನನಗೆ ಕನ್ಫ್ಯೂಸ್ ಮಾಡಿದ್ರು, ಅದು ಮೆಲ್ಟ್ ಆಗಿಬಿಡುತ್ತೆ ತೆಗೆದ್ಬಿಡು, ಮೆಲ್ಟ್ ಆಗಿಬಿಡುತ್ತೆ ತೆಗೆದ್ಬಿಡು ಅಂತ. ಅದು ಏನೂ ಆಗಲ್ಲ, ಒಂದು ಫ್ಯೂ ಸೆಕೆಂಡ್ಸ್ ಬಿಟ್ಟರೆ ನೀಟಾಗಿ ರಿಮೂವ್ ಮಾಡ್ಕೋಬೋದು. ಹಾಕಿದ ತಕ್ಷಣ ತೆಗಿಯೋಕೆ ಹೋದ್ರೆ ಏನಾಗುತ್ತೆ ಅಂದರೆ ಅಕ್ಕಿ ರೊಟ್ಟಿ ನಾವು ತೊಟ್ಟಿರ್ತೀವಲ್ವ, ಅದೆಲ್ಲ ಕಿತ್ತೋಗ್ಬಿಡುತ್ತೆ. ರೊಟ್ಟಿ ಮೇಲೆ ನಿಮ್ಗೆ ಯಾವ್ದು ಇಷ್ಟನೋ, ಅಂದರೆ ಗೀ ಇಷ್ಟ ಆದರೆ ಗೀ, ಬಟರ್ ಇಷ್ಟ ಆದರೆ ಬಟರು. ಕೆಲವೊಬ್ರಿಗೆ ಬಟರ್ ತುಂಬ ಇಷ್ಟ ಆಗುತ್ತೆ ಅಕ್ಕಿ ರೊಟ್ಟಿ ಮೇಲೆ ಹಾಕೊಳ್ಳೋದಕ್ಕೆ. ನಾನು ಅವತ್ತು ಆಯಿಲ್ನ ಅಪ್ಲೈ ಮಾಡ್ಕೊಂಡಿದ್ದೆ. ರಂಜಿತ್ಗೆ ಒಂದೊಂದೇ ಬಿಸಿ ಬಿಸಿ ಸುಟ್ಟಿ <laughs> ಕೊಡ್ತಾಯಿದ್ದೆ. ಅವ್ರು ಆರಾಮಾಗಿ ಟಿ ವಿ ನೋಡಿಕೊಂಡು ಅವ್ರ ಬ್ರೇಕ್ಫಾಸ್ಟ್ನ ಎಂಜಾಯ್ ಮಾಡ್ತಿದ್ರು. ಕ್ಯಾಮ್ರಾಗೆ ಏನೋ ಪೋಸ್ ಕೊಡ್ತಿದ್ದಾರೆ ನೋಡಿ. ಬಿಸಿ ಬಿಸಿ ತಿಂದ್ರೇ ಚೆನ್ನಾಗಿರೋದು ಅಕ್ಕಿ ರೊಟ್ಟಿ. ಅವ್ರದ್ದೆಲ್ಲ ಆಯಿತು, ಅಂದರೆ ಅವ್ರದ್ದು ಬ್ರೇಕ್ಫಾಸ್ಟ್ ಎಲ್ಲ ಮುಗೀತು. ಇವಾಗ ನನಗೆ ನಾನು ಮಾಡ್ಕೊತಾ ಇದ್ದೀನಿ. ಸಮ್ಟೈಮ್ಸ್ ನಮಗೂ ಯಾರಾದರೂ ಮಾಡಿಕೊಟ್ರೆ ಚೆನ್ನಾಗಿರುತ್ತಲ್ವ ಅಂತ ಅನಿಸುತ್ತೆ. ನಮ್ಮ ಮನೆಯವ್ರಿಗೆ ಪಾಪ ಬರಲ್ಲ ತೊಟ್ಟೋದಕ್ಕೆಲ್ಲ ಕಿತ್ತೋಗ್ಬಿಡುತ್ತೆ. ಅವರು ಟ್ರೈ ಕೂಡ ಮಾಡಿದ್ರು, ಅದಕ್ಕೆ ಬಿಡಿ ನಾನೇ ಮಾಡ್ಕೊತೀನಿ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ನಾನೇ ಮಾಡ್ಕೊತಿದ್ದೀನಿ. ಅವ್ರು ತಿಂತಿದ್ರಲ್ವ ಅಕ್ಕಿ ರೊಟ್ಟಿ, ಅದರಲ್ಲೇ ನನಗೂ ತಿನ್ನಿಸ್ತಾಯಿದ್ರು. ಆ್ಯಂಡು ವೀಡಿಯೋನ ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಅಂದರೆ ಸ್ಪೀಡ್ ಇನ್ಕ್ರೀಸ್ ಮಾಡಿದ್ದೀನಿ, because ನಿಮಗೂ ಕೂಡ ನೋಡೋಕ್ಕೆ ಬೋರ್ ಆಗುತ್ತೆ. ವಿಡಿಯೋ ಕೂಡ ತುಂಬ ಲೆಂತ್ ಆಗಿಬಿಡುತ್ತೆ. ಫಿಫ್ಟಿ ಮಿನಿಟ್ಸ್ ಇರೋ ವಿಡಿಯೋನ ನಾನು ಟ್ವೆಂಟಿ ಟ್ವೆಂಟಿ ಮಿನಿಟ್ಸಿಗೆ ತಂದು ನಿಲ್ಲಿಸ್ತೀನಿ. ನೋಡೋರ್ಗೂ ಬೋರ್ ಆಗಬಾರ್ದು. ಟ್ವೆಂ ಫಾರ್ಟಿ ಮಿನಿಟ್ಸ್ ಎಲ್ಲ ವ್ಲಾಗ್ ನೋಡೋಕ್ಕೆ ಆಗಲ್ಲ, ನನಗೂ ಗೊತ್ತಾಗುತ್ತೆ. ಅದಕ್ಕೆ ನಾನೊಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ಗೆ ತಂದು ನಿಲ್ ನಿಲ್ಲಿಸ್ತೀನಿ ಅದನ್ನು ಎಡಿಟ್ ಮಾಡಿ. ದಯವಿಟ್ಟು ವ್ಲಾಗ್ನ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಆನ್ಸರ್ ಸಿಗುತ್ತೆ ನಿಮ್ಮ ಕ್ವಶನ್ಸ್ಗೆಲ್ಲನೂ. ಯಾಕಂದರೆ ನಾನು ವ್ಲಾಗಲ್ಲಿ ಅದನ್ನು ಕ್ಲಾರಿಟಿ ಕೊಟ್ಟಿರ್ತೀನಿ, ಸ್ಟಿಲ್ ಅದನ್ನೇ ಕಮೆಂಟ್ ಮಾಡಿರ್ತೀರಾ. ಪ್ಲೀಸ್ ಏನು ಸ್ಕಿಪ್ ಮಾಡದೆ ನೋಡಿ, ನಿಮ್ಮೆಲ್ಲ ಕ್ವಶನ್ಸ್ಗೂ ಆನ್ಸರ್ಸ್ ಮಾಡಿರ್ತೀನಿ, ಎಲ್ಲದಕ್ಕೂ ನಾನು ಕ್ಲಾರಿಟಿ ಕೊಟ್ಟಿರ್ತೀನಿ. ನಿಮ್ಮ ಕಮೆಂಟ್ಸ್ನೆಲ್ಲ ಇಗ್ನೋರ್ ಮಾಡಿ ನಾನು ವ್ಲಾಗ್ ಮಾಡೋದಕ್ಕೆ ನಿಜವಾಗ್ಲೂ ಆಗಲ್ಲ. ನನ್ನ ಹಸ್ಬೆಂಡ್ ಯಾವುದೋ ಮೂವಿ ಹಾಕಿದ್ರು, ಅದನ್ನ ನೋಡ್ತಾ ನನ್ನ ಬ್ರೇಕ್ಫಾಸ್ಟ್ ಕೂಡ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಮಾಡಿ, ಅದಾದಮೇಲೆ ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕಿತ್ತು. ಅದನ್ನು ಮಾಡಿ ನಾನು ನೆಕ್ಸ್ಟು ಕಿಚನ್ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಕಿಚನಿಗೆ ಬಂದೆ. ಪಾತ್ರೆ ನೋಡಿ ಎಷ್ಟು ಇತ್ತು, ಅದನ್ನೆಲ್ಲ ತೊಳೆದು ಗ್ಯಾಸ್ ಎಲ್ಲ ಒರೆಸ್ಕೊತಾ ಇದ್ದೀನಿ. ಅಷ್ಟೊಂದು ಏನಕ್ಕೆ ಪಾತ್ರೆ ಇತ್ತು ಅಂದರೆ ಏನಾದರೂ ಒಂದು ಹೊಸ್ದಾಗಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಸಮ್ಟೈಮ್ಸ್ ಟ್ರೈ ಮಾಡೋಕೆ ಹೋಗ್ತೀನಿ, ಅಷ್ಟು ಪಾತ್ರೆಗಳಾಗಿರುತ್ತೆ. ನನ್ನ ಹಸ್ಬೆಂಡ್ ಅದಕ್ಕೆ ಬೈತಿರ್ತಾರೆ, ಈ ಟೈಮಲ್ಲಿ ನೀನು ಇಷ್ಟೆಲ್ಲ ರಿಸ್ಕ್ ಎಲ್ಲ ತಗೊಳಕ್ಕೆ ಹೋಗಲ್ಲ, ಹೋಗಬೇಡ, ಎಷ್ಟು ಬೇಕೋ ಅಷ್ಟು ಮಾಡೋಕ್ಕೆ ಸುಮ್ಮನೆ ಈ ರೀತಿ ಯಾಕೆ ಅನ್ನೆಸೆಸರಿ ವರ್ಕ್ ಅಂತ.
ಈ ನಡುವೆ ಹೇಗೋ ಹಾಲು ತುಂಬ ಯೂಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ವೀಕಿಂದ.
ಹಾಲಿನ ಕೆನೆ ಸ್ಟೋರ್ ಮಾಡ್ಕೊತಾ ಬಂದಿದ್ದೆ ಫ್ರಿಜ್ಜಲ್ಲಿ, ಅದರಲ್ಲಿ ನಾನು ಇಷ್ಟು ತುಪ್ಪನ ಮಾಡ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಪಾತ್ರೆಗಳೆಲ್ಲ ಜಾಸ್ತಿ ಆಗಿಬಿಟ್ಟಿತ್ತು.
ಸೊ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಮಧ್ಯಾಹ್ನ ಲಂಚ್ಗೆ ರೆಡಿ ಮಾಡ್ಕೋಬೇಕು. ಕಾಳು ತೊಗೊಂಡು ಬಂದಿದ್ರು ರಂಜಿತ್, ಹಸಿ ಕಾಳು ಒಂದು ಸ್ವಲ್ಪ, ಸ್ವಲ್ಪ ಅಲ್ಲ ಜಾಸ್ತಿನೇ ತೊಗೊಂಬಂದಿದ್ರು. ಅದ್ರಲ್ಲಿ ಸ್ವಲ್ಪ ಅವ್ರಿಗೆ ಸುಲಿಯೋದು ಕೊಟ್ಟಿದ್ದೆ. ನನ್ನ ಮನೆಯೆಲ್ಲ ಕಿಚನ್ ಕ್ಲೀನ್ ಮಾಡ್ತಿದ್ನಲ್ಲ ಆ ಟೈಮಲ್ಲಿ ಸುಲ್ ಕೊಟ್ಟಿದ್ದಾರೆ. ಇದರಲ್ಲಿ ಇವಾಗ ಸಾಂಬಾರು ಮಾಡೋಣ ಅಂತ. ಇದು ತಗರಿಕಾಳು ಮತ್ತು ಹಸೆಂಡೆಕಾಯಿ ಅಂತಾರೆ, ಇವೆರಡು ಮಿಕ್ಸ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅವರೇ ಎರಡು ಸ್ವಲ್ಪ ಸ್ವಲ್ಪ ಸುಲ್ ಕೊಟ್ಟಿದ್ದಾರೆ. ಇವಾಗ ಸಾಂಬಾರು ಮಾಡಬೇಕು.
ಕಾಳು ಸಾಂಬಾರು ಯೂಶ್ವಲಿ ಮಾಡ್ತಾನೆ ಇರ್ತೀನಿ. ಇವಾಗ ಹಸಿ ಕಾಳು ಸೀಸನ್ ಅಲ್ವಾ, ಕಾಳು ತುಂಬಾ ಒಳ್ಳೆಯದು ಅಂತ ಅಂದ್ಬಿಟ್ಟು ರಂಜಿತ್ ತರ್ತಾನೆ ಇರ್ತಾರೆ. ಲಾಸ್ಟ್ ವೀಕೆಲ್ಲ ಏನಾಗಿದೆ, ಬರೀ ಹಸಿಕಾಳು, ಮಸಾಲೆ ಸಾಂಬಾರು ಮತ್ತು ರೈಸ್ ಐಟಮು ಇದನ್ನೇ ತಿಂದಿದ್ದಾಗಿದೆ. ಅದಕ್ಕೆ ಈ ವೀಕಲ್ಲಿ ಯಾವುದು ಬೇಡ, ಸ್ವಲ್ಪ ಮೈಲ್ಡಾಗಿರೋ ಸಾಂಬಾರುಗಳಾಗಿರ್ಬೋದು, ಇಲ್ಲ ಮಾರ್ನಿಂಗ್ ಟೈಮು ಅಷ್ಟೇ ರೈಸ್ ಬಿಟ್ಟು ಇಡ್ಲಿ, ದೋಸೆ, ಪಡ್ಡು ಈ ರೀತಿ ಮಾಡ್ಕೊಂಡು ತಿನ್ನಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಾಳು ಸಾಂಬಾರು ತುಂಬಾ ಕ್ವಿಕ್ಕಾಗುತ್ತೆ. If possible ನಾನು ಯಾವಾಗಾದರೂ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ರೆಸಿಪಿ ಕೂಡ ನಾನು ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇವಾಗ ಎಗ್ ರೆಸಿಪಿ ತುಂಬಾ ವೈರಲ್ ಆಗ್ತಿದೆ, ಒಂದು ಎಗ್ ಪಫ್ ಅಂತನೋ ಏನೋ ಸಮಥಿಂಗ್ ಇದೆ. ಸೊ ಅದನ್ನು ನಾನಿಲ್ಲಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾಕಂದರೆ ರಂಜಿತ್ಗೆ ಎಗ್ ಐಟಮ್ಸ್ ತುಂಬಾ ಇಷ್ಟ. ನಾವು ಇವತ್ತಿಗೂ ಎಲ್ಲಾದರೂ ಆಚೆ ಊಟಕ್ಕೆ ಹೋದರೆ ಏನಾದರೂ ಒಂದು ಎಗ್ ಐಟಮ್ ಆರ್ಡ್ರ್ ಮಾಡೇ ಇರ್ತಾರೆ. ಸೊ ಅದಕ್ಕೆ ಅದನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಒಗ್ಗರಣೆ ಕಡಾಯಿ ಬರುತ್ತಲ್ಲ ಪುಟಾಣಿದು, ಆ ಕಡಾಯಿಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದಾದಮೇಲೆ ಬಾಯ್ಲ್ಡ್ ಮಾಡಿರೋ ಎಗ್ನ ಒಂದು ಹಾಕ್ಕೊಂಡು ನೆಕ್ಸ್ಟು ಟೂ ಎಗ್ಸ್ನ ನಾನು ಬೀಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ನಿಮ್ಗೆ ಏನೇನು ತರಕಾರಿ ಇಷ್ಟ ಆಗುತ್ತೋ ಅದೆಲ್ಲ ಹಾಕ್ಕೊಳ್ಳಿ. ಅಂದರೆ ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಆನಿಯನ್ನು, ಟೊಮೊಟೊ, ಕ್ಯಾರೆಟ್ ಇಷ್ಟ ಆದರೆ ಕ್ಯಾರೆಟ್ ಬೇಕಾದರೂ ಹಾಕ್ಕೊಳ್ಳಿ. ನಾನಿಲ್ಲಿ ಕೊತ್ತಂಬರಿ, ಆನಿಯನ್, ಸ್ವಲ್ಪ ಟೊಮೊಟೊ ಹಾಕ್ಕೊಂಡೆ. ಅದಾದಮೇಲೆ ಸ್ವಲ್ಪ ಚಿಲ್ಲಿ ಪೌಡರ್, ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಬೇಕಾದರೆ ನಿಮ್ಗೆ ಇನ್ನೂ ಬೇರೆ ಪೌಡರ್ಸ್ನು ಆ್ಯಡ್ ಮಾಡ್ಕೊಳ್ಳಿ, ಬ್ಲ್ಯಾಕ್ ಪೆಪ್ಪರ್ ಆಗಿರ್ಬೋದು, ಗರಂ ಮಸಾಲ ಯಾವ್ದು ಇಷ್ಟ ಆಗುತ್ತೋ ಅದು. ನಾನು ಸ್ವಲ್ಪ ಮೈಲ್ಡಾಗಿರಲಿ ಅಂತ ಅಂದ್ಬಿಟ್ಟು ಇಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಸಿಮ್ಮಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ, ಇಲ್ಲ ಸೀದೋಗ್ಬಿಡುತ್ತೆ. ನಾನು ಹಾಕೋದೇನೋ ಹಾಕ್ಬಿಟ್ಟೆ, ಅದು ನೆಕ್ಸ್ಟು ತಿರುವಾಕೋದಿದೆಯಲ್ಲ ಅದೇ ದೊಡ್ಡ ಟಾಸ್ಕು. ನಾನು ನ್ಯಾಚುರಲಾಗಿ ಅಲ್ಲೆಷ್ಟು ಪರದಾಡಿದ್ದೀನೋ ಮಾಡಬೇಕಾದ್ರೆ ಅದನ್ನು ನ್ಯಾಚುರಲಾಗೆ ಹಾಕಿದ್ದೀನಿ, ಪ್ಲೀಸ್ ಏನೋ ಅನ್ಕೋಬೇಡಿ. ಫಸ್ಟ್ಗೆ ಒಂದು ಸ್ಪೂನಲ್ಲಿ ಟ್ರೈ ಮಾಡಿದೆ ಆಯಿತಾ, ಅದಾಗಲಿಲ್ಲ, ತುಂಬ ಕಷ್ಟ ಅಂತ ಅನ್ಸೋದು. ಅದಕ್ಕೆ ಎರಡು ಸ್ಪೂನಲ್ಲಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಎರಡು ಸ್ಪೂನ್ನ ತೊಗೊಂಡೆ. ತುಂಬ ಕುಕ್ಕಾಗಿರಬೇಕು ಎಗ್ಗು ಈ ಟೈಮಲ್ಲಿ, ಆಫ್ ಬಾಯ್ಲ್ ಆಗಿರ್ಬೋದು ಆ್ಯಂಡ್ ಚಿಕನ್ನು ಕೂಡ ಅಷ್ಟೇ ವೆಲ್ ಕುಕ್ ಆಗಿರಬೇಕು. ಅರ್ಧ ಬರ್ಧ ಬೆಂದಿರೋದೆಲ್ಲ ತಿನ್ನಬಾರ್ದು ಅಂತ ಹೇಳ್ತಾರೆ. ಫೈನಲಿ ಹೆಂಗೋ ತಿರುವ ಹಾಕಿದೆ. ಫೈನಲ್ ಔಟ್ಪುಟ್ ಈ ರೀತಿ ಬಂದಿದೆ. ತುಂಬಾ ಆವಾಗಲೇ ಹೇಳ್ದಂಗೆ ಸ್ವಲ್ಪ ರೋಸ್ಟ್ ಮಾಡಿದ್ದೆ, ಚೆನ್ನಾಗಿ ಕುಕ್ ಆಗಲಿ ಅಂತ. ರಂಜಿತ್ ಕೂಡ ಚೆನ್ನಾಗಿ ರೋಸ್ಟ್ ಆಗಿದೆ, ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಇಷ್ಟಪಟ್ಟೆ ತಿಂದರು. ಅವ್ರಿಗೆ ಇಷ್ಟ ಆಯಿತು ಆ್ಯಂಡ್ ಚೆನ್ನಾಗಿ ಕೂಡ ಬಂದಿತ್ತು. ಎಗ್ಗಲ್ಲಿ ಏನೇ ಮಾಡಿದ್ರೂ ಚೆನ್ನಾಗಿರುತ್ತೆ. ನಮ್ಮ ಇವತ್ತಿನ ಲಂಚ್ ಇದಾಗಿತ್ತು. ರಂಜಿತ್ ಮತ್ತೆ ಯಾವುದೋ ಮೂವಿ ಹಾಕ್ತಾಯಿದ್ರು. ಅವ್ರ ಮನೇಲಿದ್ದರೆ ಬರೀ ಇದೆ ಮೂವಿ, ಸೀರೀಸ್ ಏನಾದರೂ ಹಾಕ್ತಾಯಿರ್ತಾರೆ. ಇಂಟ್ರೆಸ್ಟಿಂಗ್ ಆಗಿರೋದೇ ಹಾಕ್ತಾರೆ, ತುಂಬ ಸರ್ಚ್ ಮಾಡಿ ಎಲ್ಲನೂ. ಡೈಲಿ ಹಿಂಗೆ ಮನೇಲಿ ತಿನ್ಕೊಂಡಿದ್ರೆ ದಪ್ಪ ಆಗಿಬಿಡ್ತೀನಿ ನಾನು ಅಂತ ಎಲ್ಲ ರೇಗಿಸ್ತಾಯಿದ್ರು. ಅಂದರೆ ಮಾರ್ನಿಂಗ್ ಕೂಡ ಅವ್ರ ಫೇವ್ರೇಟ್ ಅಕ್ಕಿ ರೊಟ್ಟಿನೇ ಮಾಡಿಕೊಟ್ಟಿದ್ದೆ. ಮಧ್ಯಾಹ್ನ ಅವ್ರಿಗೆ ಈ ರೀತಿ ಅನ್ನ ಸಾಂಬಾರೆಲ್ಲ ತುಂಬ ಇಷ್ಟ ಆಗುತ್ತೆ, ಅದನ್ನು ಮಾಡಿಕೊಟ್ಟಿದ್ದೆ. ಅದಕ್ಕೆ ಆ ರೀತಿ ಸುಮ್ಮನೆ ಟೀಸ್ ಮಾಡ್ತಾಯಿದ್ರು.
ಸೊ ಒಂದು ಡ್ರೆಸ್ಸು ಅಲ್ಟ್ರೇಷನ್ ಮಾಡಿಸ್ಬೇಕಿತ್ತು. ರಂಜಿತು ಆಚೆ ಹೋಗ್ಬಿಟ್ಟು ಬರೋಣ ಅಂತಂದರು. ಅದಕ್ಕೆ ಈ ಡ್ರೆಸ್ನು ಕೂಡ ಅಲ್ಟ್ರೇಷನು ಕೊಟ್ಟು ಬರೋಣ ಅಂತ ಅಂದ್ಕೊಂಡೆ. ನಾನು ಮದುವೆ ಟೈಮಲ್ಲಿ ಕಮರ್ಷಿಯಲ್ ಸ್ಟ್ರೀಟ್ ಹೋಗ್ತಿದ್ದೆ ಅಲ್ವಾ ಶಾಪಿಂಗು, ಆ ಟೈಮಲ್ಲಿ ಪರ್ಚೇಸ್ ಮಾಡಿರೋ ಡ್ರೆಸ್ ಇದು. ಇನ್ನೂ ವೇರೇ ಮಾಡಿಲ್ಲ. ಬಾಡಿ ಫಿಟ್ಟಿಂಗ್ ಸ್ವಲ್ಪ ಲೂಸ್ ಇದೆ, ಬಟ್ ಸ್ಟಿಲ್ ಸೈಡ್ ಫಿಟ್ಟಿಂಗ್ ಏನು ಮಾಡಿಸಲ್ಲ. ಜಸ್ಟ್ ಸ್ಲೀವ್ಸ್ ಸ್ವಲ್ಪ ಲೂಸ್ ಇದೆ. ಇಲ್ಲಿ ಇಲ್ಲಿ ಮಾತ್ರ ಒಂದು ಸ್ವಲ್ಪ ಸ್ಟಿಚ್ ಮಾಡಿಸ್ತೀನಿ ಅಷ್ಟೇ. ಕಂಫರ್ಟಬಲ್ ಆಗಿರುತ್ತೆ ಲೂಸ್ ಆಗಿದ್ರೆ ಈ ಟೈಮಲ್ಲಿ. ಇಲ್ಲಾಂದರೆ ಸ್ವಲ್ಪ ಏನೋ ಬ್ರೀತೆ ಆಡೋಕ್ಕಾಗ್ತಿಲ್ವೇನೋ ಅನ್ನೋ ಥರ ಅನಿಸುತ್ತೆ. ಅದಕ್ಕೆ ಸೈಡ್ ಫಿಟ್ಟಿಂಗ್ ಏನು ಮಾಡ್ಸೋಕ್ಕೋಗಲ್ಲ. ತುಂಬ ಚೆನ್ನಾಗಿದೆ ಮೆಟೀರಿಯಲ್, ಕಾಟನ್ನು. ನೋಡೋಣ ಫಿಟ್ ಮಾಡಿಸಿದ್ದಾದಮೇಲೆ ಕಾಣಿಸುತ್ತೋ. ಇದು ನಾನು ಇವಾಗ ಹಾಕೊಂಡಿರೋದು ಡ್ರೆಸ್ಸು ಎಸ್ ಆಯಿತಾ. ನಾನು ಮುಂಚೆ ಎಲ್ಲ ಬುಕ್ ಮಾಡ್ತಿದ್ದೆ ಎಸ್ ಸೈಜು. ನೆಕ್ಸ್ಟ್ ಏನಾದರೂ ಮ್ಯಾಕ್ಸಿ ಡ್ರೆಸ್ ಪರ್ಚೇಸ್ ಮಾಡಿದ್ರೆ ಎಮ್ ತೊಗೋತೀನಿ, because ಫ್ರೀಯಾಗಿರುತ್ತೆ ಈ ಟೈಮಲ್ಲಿ. ಎಕ್ಸ್ಪೆಷಲಿ ಸ್ಟೊಮಕ್ ಹತ್ರ ಟೈಟ್ ಅಂತ ಅನ್ಸಿದ್ರೆ ಚೆನ್ನಾಗಿ ಕಾಣಿಸಲ್ಲ ತುಂಬ. ನಾನು ವಿಡಿಯೋಸಲ್ಲಿ ಕ್ಯಾಪ್ಚರ್ ಮಾಡ್ತಿರ್ತೀನಿ, ಸ್ವಲ್ಪ ಅಕ್ವರ್ಡಾಗಿ ಕಾಣಿಸುತ್ತೆ ಸ್ಟೊಮಕ್ ಹತ್ರ. ಅದಕ್ಕೆ ಆ್ಯಂಡ್ ನಮಗೂ ಕೂಡ ಕಂಫರ್ಟಬಲ್ ಇರಲ್ಲ, ಫ್ರೀಯಾಗಿದ್ದರೆ ಚೆನ್ನಾಗಿರುತ್ತೆ. ಅದಕ್ಕೆ ನೆಕ್ಸ್ಟು ಎಮ್ ಸೈಜ್ ತೊಗೋತೀನಿ. ಫ್ಯೂಚರ್ ಡೇಸಲ್ಲಿ ಏನಾದರೂ ಲೂಸ್ ಆದರೆ ಸ್ಟಿಚ್ ಮಾಡಿಸ್ಕೊಳ್ಳೋದಷ್ಟೇ. ಆಚೆ ಹೋಗ್ಬಿಟ್ಟು ಸ್ಟಿಚಿಂಗ್ ಕೊಟ್ಟು, ಗೊತ್ತಿಲ್ಲ ಅವರೇ ಹೇಳಿದ್ದು ಆಚೆ ಹೋಗೋಣ, ಎಲ್ಲೂ ಹೋಗೇ ಇಲ್ಲ ಅಲ್ವಾ ನಾವು. ಲಾಸ್ಟ್ ವೀಕೆಂಡ್ ಕೂಡ ಎಲ್ಲೂ ಹೋಗಿರಲಿಲ್ಲ. ಒಂದು ಬರ್ಡೇ ಇತ್ತು, ಅಲ್ಲಿಗೆ ಹೋಗಿ ಬಂದಿದ್ದು ಅಷ್ಟೇ. ಸುಮಾರು ದಿನ ಆಗಿದೆ, ಎಲ್ಲಾದರೂ ಕರ್ಕೊಂಡು ಹೋಗ್ತೀನಿ ಅಂತಂದರು. ಅದಕ್ಕೆ ಹೋಗ್ಬಿಟ್ಟು ಬರಬೇಕು. ತುಂಬ ಏನು ದೂರ ಹೋಗಲ್ಲ, ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಇಷ್ಟೇ ಹೋಗೋದು. ಹಾಗೆ ಈ ಡ್ರೆಸ್ ಅಲ್ಟ್ರೇಷನ್ ಕೊಟ್ಟು ಬರೋದು ಅಷ್ಟೇ ಗೈಸ್. ಹೇರ್ಸ್ ಕೂಡ ಕಂಪ್ಲೀಟಾಗಿ ಡ್ರೈ ಆಗಿಲ್ಲ. ಸ್ವೆಟರ್ ಸ್ವೆಟರ್ ಹಾಕ್ಕೊಂಡು ಹೋಗ್ಬೇಕು.
ಅವತ್ತು ಈವ್ನಿಂಗು ಮಳೆ ಬಂದು ಸ್ಟಾಪ್ ಆಗಿತ್ತು. ಒಂದು ಕ್ಲಿಪ್ಪಿಂಗ್ ಹಾಕಿದ್ದೆ, ರಂಜಿತ್ ಮಳೆ ಬಂದಾಗ ಆಚೆ ಕುತ್ಕೊಂಡಿದ್ದು. ಮಳೆ ಬರ್ತಿದೆ, ನಾನು ಆಚೆ ಕುತ್ಕೊಂಡು ನೋಡ್ಬೇಕು ಮಳೆನ ಅಂತ ಅಂದ್ಬಿಟ್ಟು ಚೇರ್ ಹಾಕೊಂಡು ಕುತ್ಕೊಂಡು ಅವು ಇವನ್ನೆಲ್ಲ ಎಂಜಾಯ್ ಮಾಡ್ತಾಯಿದ್ರು. ಯಾವುದೋ ಒಂದು ಮಾಲ್ ಇದೆ ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದರು. ಅದು ಆ್ಯಕ್ಚುಲಿ ಮಾಲೇನಲ್ಲ, ಮಿರಜ್ ಸಿನಿಮಾಸ್ ಅಂತ ಇದೆಯಲ್ವಾ ಮಾಗಡಿ ರೋಡಲ್ಲಿ, ಅಲ್ಲಿಗೆ ಹೋಗಿದ್ದು ನಾವು. ಅಲ್ಲೇ ಹೆಂಗೂ D-mart ಇದೆಯಲ್ವಾ, ಏನಾದರೂ ಹೊಸ್ದಾಗೆ ಕಲೆಕ್ಷನ್ಸ್ ಬಂದಿದೆಯಾ ನೋಡಿ, ಏನಾದರೂ ಶಾಪ್ ಮಾಡೋದಿದ್ರೆ ಮಾಡೋಣ ಅಂತ ಅಂದ್ಬಿಟ್ಟು ಹೋದ್ವಿ ಆಯಿತಾ. ಪ್ರೆಗ್ನೆನ್ಸಿ ಅವ್ರಿಗೆ ಸ್ಕ್ಯಾನ್ ಏನೂ ಮಾಡಲ್ಲ ಎಂಟ್ರಿ ಆಗಬೇಕಾದ್ರೆ. ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು D-mart ಅವತ್ತು. ಅದು ನನಗೆ ತುಂಬ ಇಷ್ಟ ಆಯಿತು. ನಾವು ಹೋಗಿದ್ದಿದ್ದು ಸಾಟರ್ಡೆ, ಅಂದರೆ ಸಾಟರ್ಡೇನೇ ಅಲ್ವಾ ಈ ವ್ಲಾಗ್ನ ಶೂಟ್ ಮಾಡಿದ್ದು. ಸಾಟರ್ಡೆ ಈವ್ನಿಂಗ್ ನೈಟ್ ಹಂಗೆ ಹೋಗಿದ್ದು, ಒಂದು ಸೆವೆನ್ ಹಂಗೆ ಅಂತ ಅನಿಸುತ್ತೆ. ಸ್ವಲ್ಪ ಜನ ಕಡಿಮೆನೇ ಇದ್ದರು, ನೀವೇ ನೋಡ್ತಿರ್ಬೋದು, ಅಷ್ಟೇನು ಜನ ಇಲ್ಲ. ಬಾಟಲ್ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿ ಬಂದಿತ್ತು, ಅದಕ್ಕೆ ನಾನು ಅದ್ರದ್ದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದೆ. ನೆಕ್ಸ್ಟು ಬ್ಲ್ಯಾಂಕೆಟ್ ಎಷ್ಟು ಸಾಫ್ಟಾಗಿತ್ತು ಗೊತ್ತಾ, ಎಕ್ಸ್ಪೆಷಲಿ ಮಕ್ಳಿಗೆ ತುಂಬಾ ಚೆನ್ನಾಗಿರುತ್ತೆ.
ಆ್ಯಂಡ್ ಆಫರ್ ಕೂಡ ಇತ್ತು, ಅದಕ್ಕೆ ನಾನು ಅದ್ರದ್ದು ತೋರಿಸ್ತೇನೆ. ನೀವು ಯಾರನ್ನ ಡಿ ಮಾರ್ಟಲ್ಲಿ ಶಾಪಿಂಗ್ ಮಾಡೋಕ್ಕೆ ಹೋಗ್ತಿರ್ತೀರಲ್ವ, ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ ನೈಟ್ ಡ್ರೆಸ್ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿತ್ತು. ಬಟ್ ನನಗೆ ಯಾಕೋ ತೆಳುವಿದೆ ಮೆಟೀರಿಯಲ್ ಅಂತ ಅನ್ನಿಸ್ತು, ಅದಕ್ಕೆ ನಾನು ತೊಗೊಂಡಿಲ್ಲ. ರಂಜಿತ್ ಈ ಟೈಮಲ್ಲಿ ಈ ರೀತಿ ಫ್ರೀಯಾಗಿರುತ್ತೆ ತಗೋ ಈ ಥರದ್ದೊಂದೆರಡು ಅಂತ ಹೇಳಿದ್ರು. ಬಟ್ ನನಗೆ ತುಂಬ ತೆಳುವಿದ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ತೊಗೊಂಡಿಲ್ಲ. ಪೈಜಾಮ ಸೆಟ್ ತುಂಬಾ ಚೆನ್ನಾಗಿತ್ತು. ಬಟ್ ಹೆಂಗೂ ನಾನು ತುಂಬಾ ಇದ್ದಾವೆ ಪೈಜಾಮ ಸೆಟ್ಟು, ಇನ್ನು ಹೋಗ್ತಾ ಹೋಗ್ತಾ ನಾನು ಅದನ್ನು ಯೂಸ್ ಮಾಡೋದಕ್ಕೂ ಆಗಲ್ಲ, ತುಂಬ ಅನ್ಕಂಫರ್ಟಬಲ್ ಅಂತ ಅನಿಸುತ್ತೆ. ಅದಕ್ಕೆ ಪೈಜಾಮ ಸೆಟ್ ಎಲ್ಲ ಇವಾಗ ಸದ್ಯಕ್ಕೆ ಶಾಪಿಂಗ್ ಬೇಡ ಅಂತ ಅಂದ್ಬಿಟ್ಟು ತೊಗೊಂಡಿಲ್ಲ. ನನಗೇನೆ ಮೆಟೀರಿಯಲ್ ಹಾಕೋ ಡೌಟ್ ಇತ್ತು, ಚೆನ್ನಾಗಿರಲ್ವೇನೋ ಅಂತ ಅಂದ್ಬಿಟ್ಟು ಅದಕ್ಕೆ ಅದನ್ನು ಓಪನ್ ಮಾಡಿ ಕೂಡ ನೋಡೋಕೆ ಹೋಗಲಿಲ್ಲ. ಡಾಲ್ಸ್ ಆಗಿರ್ಬೋದು ಆ್ಯಂಡ್ ಮಕ್ಳಿಗೆ ಆಟ ಆಡೋಕ್ಕೆ ಟಾಯ್ಸ್ ಆಗಿರ್ಬೋದು, ಅದೆಲ್ಲ ತುಂಬಾ ಚೆನ್ನಾಗಿತ್ತು. ನಾವು ಅದನ್ನೆಲ್ಲ ನೋಡ್ತಾ ಇದ್ವಿ. ನೆಕ್ಸ್ಟು ಮಗ್ಸು ತುಂಬ ಚೆನ್ನಾಗಿ ಬಂದಿದೆ. ನಾವು ರೀಸೆಂಟಾಗಿ ವಿಶಾಲ್ ಮಾರ್ಟಲ್ಲಿ ಮಗ್ಸ್ ಪರ್ಚೇಸ್ ಮಾಡಿದ್ರಿಂದ ನಾವು ಮತ್ತೆ ಏನು ಕಪ್ಸು ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ಪ್ಲ್ಯಾನ್ ಏನು ಇರಲಿಲ್ಲ ಡಿ ಮಾರ್ಟಲ್ಲಿ ಶಾಪಿಂಗ್ ಮಾಡಬೇಕು ಅಂತ ಅಂದ್ಬಿಟ್ಟು, ರ್ಯಾಂಡಮಾಗಿ ಸುಮ್ಮನೆ ಹೋಗಿದ್ದಷ್ಟೇ. ನಮಗೆ ಮನೆಗೆ ಯೂಸ್ ಆಗೋಂಥದ್ದು ಒಂದು ಎರಡು ಐಟಮ್ ಸಿಕ್ತು, ಅದನ್ನು ಶಾಪ್ ಮಾಡಿದ್ವಿ. ನಾನು ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ, ಈ ವ್ಲಾಗಲ್ಲಿ ಅದನ್ನು ನಾನು ಶೂಟ್ ಮಾಡೋಕ್ಕಾಗಿಲ್ಲ. ಅಲ್ಲೇ ಕಾಫಿ ವಿಲ್ಲಾಸ್ ಹತ್ರ ಕಾಫಿ ಕುಡ್ಕೊಂಡು ನಾವು ನೆಕ್ಸ್ಟು ನಮ್ಮ ಮನೆಗೆ ಬರೋ ರೋಡಲ್ಲಿ ಒಂದು ಹೋಳಿಗೆ ಮನೆ ಇದೆ, ಅಲ್ಲೇ ಯಾಕೋ ಹೋಳಿಗೆ ತಿನ್ನಬೇಕು ಬೇಳೆದು ಅಂತ ನನಗೆ ಅನ್ನಿಸ್ತು. ಇವಾಗ ನಾನು ಊರಿಗೆ ಹೋದಾಗೂ ಇದನ್ನು ಇಷ್ಟಪಟ್ಟು ಅಮ್ಮನ ಹತ್ರ ಮಾಡಿಸ್ಕೊಂಡು ತಿಂದಿದ್ದೆ. ನನಗೆ ಇಷ್ಟ ಆಗುತ್ತೆ ಬೇಳೆ ಹೋಳಿಗೆ ತುಂಬ, ಅದಕ್ಕೆ ಅಲ್ಲಿ ಒಂದು ಬೇಳೆ ಹೋಳಿಗೆ ತೊಗೊಂಡು ತಿಂದ್ಕೊಂಡು ಪೂಜೆಗೆ ಸ್ವಲ್ಪ ಹೂ ಬೇಕಿತ್ತು, ಅಂದ್ವೇ ಬರ್ತಾ ಹೂ ಕೂಡ ತೊಗೊಂಡು ಬಂದ್ವಿ. ಸಮ್ಟೈಮ್ಸ್ ಹೆಂಗೆ ಅನ್ಸ್ಬಿಡುತ್ತೆ ಗೊತ್ತಾ, ಆಚೆ ಹೋಗೋದೇ ಬೇಡ ಅಂತ ಅನಿಸುತ್ತೆ. ಆ ಕ್ರೇವಿಂಗ್ಸ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಬಟ್ ಈ ಟೈಮಲ್ಲಿ ನಾವು ಕಂಡಿದ್ದೆಲ್ಲ ತಿನ್ನೋಕ್ಕಾಗಲ್ಲ. ಕೆಲವೊಂದು ಫುಡ್ಡಲ್ಲಿ ನಿಜವಾಗ್ಲೂ ಪರ್ಟಿಕ್ಯುಲರ್ ಇದ್ದೀನಿ, ಕೆಲವೊಂದು ಸ್ಮೆಲ್ ಅಂದ್ರೇ ಆಗಲ್ಲ, ನೋಡಿದ್ರೂ ಆಗಲ್ಲ ನನಗೆ. ಎಕ್ಸ್ಪೆಷಲಿ ಆಚೆ ಹೋದಾಗ ಆಚೆ ಎಲ್ಲ ಬೋಂಡ ಬಜ್ಜಿ ಮಾಡ್ತಿರ್ತಾರಲ್ಲ, ಅದನ್ನ ನೋಡಿದ್ರೆ ನನಗಾಗಲ್ಲ, ಯಾಕೋ ಗೊತ್ತಿಲ್ಲ. ಮುಂಚೆ ಎಲ್ಲ ಬೋಂಡ ಬಜ್ಜಿ ತುಂಬಾ ಇಷ್ಟಪಡ್ತಿದ್ದೆ, ಈಗೂ ಮನೇಲಿ ಮಾಡಿದ್ರೆ ತಿಂತೀನಿ. ಅದು ಆಚೆ ಮಾಡೋದು ನೋಡಿದ್ರೆ ಏನೋ ಒಂಥರ ವಾಮಿಟ್ ಬರೋ ಥರ ಫೀಲ್ ಆಗುತ್ತೆ. ನೆಕ್ಸ್ಟು ಕಬಾಬ್ ಫ್ರೈ ಮಾಡ್ತಿರೋದಾಗಿರ್ಬೋದು, ಇಲ್ಲ ಗ್ರಿಲ್ ಎಲ್ಲ ಹ್ಯಾಂಗ್ ಮಾಡಿರ್ತಾರಲ್ಲ, ಅದನ್ನೆಲ್ಲ ನೋಡಿದಾಗ ಒಂಥರ ಅಂತ ಅನ್ನಿಸ್ತೆ ಅನಿಸುತ್ತೆ ನನಗಿವಾಗ. ಆವಾಗ ನನಗೆ ಫೀಲ್ ಆಗುತ್ತೆ, ನನಗೆ ಇನ್ನೂ ಆ ವಾಮಿಟ್ ಸೆನ್ಸೇಷನ್ ಇದೆ. ಬಟ್ ನಾನು ಮನೆಯಲ್ಲೇ ಅಡುಗೆ ಮಾಡ್ಕೊಂಡು ತಿನ್ಕೊಂಡಿರ್ತೀನಿ ಅಲ್ವಾ, ಅದಕ್ಕೆ ಗೊತ್ತಾಗ್ತಿಲ್ಲ ಅಷ್ಟೇ ಅಂತ. ಮನೆಗೆ ಬಂದಮೇಲೆ ಸ್ವಲ್ಪ ಹೊತ್ತು ಮನೆಯಲ್ಲೇ ವಾಕ್ ಕೂಡ ಮಾಡಿದ್ವಿ. ರಂಜಿತ್ ನೋಡಿ ಎಷ್ಟು ಸ್ಪೀಡಲ್ಲಿ ಮಾಡ್ತಿದ್ದಾರೆ, ನಾನು ಸಿಕ್ಕಾಪಟ್ಟೆ ಸ್ಲೋ ಆಗಿ ಮಾಡ್ತಾಯಿದ್ದೆ. ಈ ಟೈಮಲ್ಲಿ ನನ್ನ ಕೈಲಿ ಫಾಸ್ಟಾಗೆಲ್ಲ ಓಡಾಡೋಕ್ಕಾಗಲ್ಲ.
ಓಕೆ ಗೈಸ್, ನಾನು ಈ ವ್ಲಾಗ್ನ ಎಂಡ್ ಮಾಡೋದಕ್ಕಿಂತ ಮುಂಚೆ ಲಾಸ್ಟ್ ವ್ಲಾಗಲ್ಲೇ ಹೇಳ್ದಂಗೆ ನಿಮ್ಮೆಲ್ಲ ಕಮೆಂಟ್ಸ್ಗೂ ರಿಪ್ಲೈ ಮಾಡ್ತೀನಿ, ಅಂದರೆ ವ್ಲಾಗಲ್ಲೇ ಆನ್ಸರ್ ಮಾಡ್ತೀನಿ ಅಂತ ಹೇಳಿದ್ದೆ. ಪ್ರತಿ ವ್ಲಾಗಲ್ಲೂ ಲಾಸ್ಟ್ ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಕ್ವಿಕ್ಕಾಗಿ ನಿಮ್ಮೆಲ್ಲ ಕಮೆಂಟ್ಸ್ಗೂ, ಅಂದರೆ ಲಾಸ್ಟ್ ನಾನು ಪ್ರೆಗ್ನೆನ್ಸಿ ರೂಟೀನ್ದು ಫಸ್ಟ್ ವ್ಲಾಗ್ ಶೇರ್ ಮಾಡಿದ್ದೆ ಅಲ್ವಾ, ಆ ವ್ಲಾಗಲ್ಲಿ ಬಂದಿರೋ ಕಮೆಂಟ್ಸ್ನ ಓದ್ತಾ ಇದ್ದೀನಿ. ಈ ವ್ಲಾಗಲ್ಲಿ ಬರೋ ಕಮೆಂಟ್ಸ್ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ that ನಿಮ್ದು ಏನೇ ಕ್ವೆರೀಸ್ ಇದ್ರೂ ಆನ್ಸರ್ ಸಿಗುತ್ತೆ. ಕಮೆಂಟ್ಸಲ್ಲೇ ರಿಪ್ಲೈ ಮಾಡಿದ್ರೆ ಕೆಲವೊಬ್ರು ನೋಡ್ತಾರೆ, ಕೆಲವೊಬ್ರು ನೋಡಲ್ಲ. ಹಾಗಾಗಿ ವ್ಲಾಗಲ್ಲೇ ಆನ್ಸರ್ ಮಾಡೋಣ, ನಿಮಗೂ ಒಂದು ಕ್ಲಿಯರಾಗಿ ಅರ್ಥ ಆಗುತ್ತೆ ಅಂತ ಅಷ್ಟೇ. ಯಾರೂ ವ್ಲಾಗ್ನ ಸ್ಕಿಪ್ ಮಾಡದೆ ನೋಡಿ, because last ವ್ಲಾಗಲ್ಲಿ ನಾನು ಹೇಳಿದ್ದೀನಿ ನಿಮಗೆ ಒಂದು
ಕ್ಲಾರಿಟಿ ಕೊಟ್ಟಿದ್ದೀನಿ, ಬಟ್ ಸ್ಟಿಲ್ ಅದೇ ಕಾಮೆಂಟ್ಸ್ನೇ ರಿಪೀಟೆಡಾಗಿ ಕೇಳಿದ್ದೀರಾ. ಸೊ ಪ್ಲೀಸ್ ದಯವಿಟ್ಟು ನಿಮಗೆ ವ್ಲಾಗ್ ಕ್ಲಿಯರಾಗಿ ಅರ್ಥ ಆಗಬೇಕು ಅಂದರೆ ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ಕ್ವಿಕ್ಕಾಗಿ ಹೇಳ್ತೀನಿ because video length ಆಗೋದು ಬೇಡ ಅಂತ. ಅಕ್ಕ ನಿಮ್ಮ ವ್ಲಾಗ್ಸ್ ತುಂಬಾ ಇಷ್ಟ, ಒಂದು ಶಾರ್ಟ್ ವಿಡಿಯೋನೂ ಬಿಡದೆ ನೋಡ್ತೀನಿ ಆ್ಯಂಡ್ ವ್ಲಾಗ್ಸ್ ಅಷ್ಟೇ ಎಲ್ಲನೂ ನೋಡ್ತೀನಿ. Thank you so much, ನಾನೆಲ್ಲ ವ್ಲಾಗ್ಸನ್ನು ಸ್ಕಿಪ್ ಮಾಡದೆ ನೋಡ್ತೀನಿ ಅಂತ ಹೇಳಿದ್ದಕ್ಕೆ. Nice and cute voice Sowmya, keep go ahead and congratulations both of you. Thank you. Hi ಅಕ್ಕ, ನಾನು ನಿಮ್ಮೆಲ್ಲ ವ್ಲಾಗ್ಸು ನೋಡ್ತೀನಿ, ನೀವು ತುಂಬ ಚೆನ್ನಾಗಿ ವ್ಲಾಗ್ಸ್ ಮಾಡ್ತೀರಾ, ನೀವು ಮನೆ ಹುಡುಕ್ತಿದ್ರಲ್ಲ, ಆ್ಯಪ್ ಲಿಂಕ್ ಕಳಿಸಿ please. Thank you so much, ತುಂಬ ಚೆನ್ನಾಗಿ ವ್ಲಾಗ್ಸ್ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ. ಮನೆ ಹುಡುಕಿದ link O L X app ಬೇಕಾದರೆ ನಾನು ಅದ್ರದ್ದು ಲೋಗೋ ಇಲ್ಲ ಹಾಕಿರ್ತೀನಿ, ಚೆಕ್ ಮಾಡಿ. ಇನ್ನೂ ಗೊತ್ತಾಗಲಿಲ್ಲ ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ, ಅಲ್ಲಿ ಬೇಕಾದರೆ ನಾನು ಲಿಂಕ್ ಕಳಿಸ್ಕೊಡ್ತೀನಿ. So nice sister, you will not get bore ಅಂತಂತೆ. Thank you so much. Kettle link ಕಳಿಸಿ. ಹಾಂ, ಇವಾಗ ನಾನು ಕಳಿಸ್ತೀನಿ, ನಿಮ್ಮ ಕಮೆಂಟ್ಸ್ ರಿಪ್ಲೈ ಮಾಡಿರ್ತೀನಿ, ಚೆಕ್ ಮಾಡಿ. ಡೈಲಿ ವ್ಲಾಗ್ ಮಾಡಿ. ಓಕೆ, ಖಂಡಿತ ವ್ಲಾಗ್ನ ಮಾಡ್ತೀನಿ, ಪ್ಲೀಸ್ ಡೈಲಿ ವ್ಲಾಗ್ ಹಾಕಿ. ಡೈಲಿ ಶಾರ್ಟ್ಸ್ ವಿಡಿಯೋ ಹಾಕ್ತಾಯಿದ್ದೀನಿ, ಲಾಂಗ್ ವಿಡಿಯೋ ಡೈಲಿ ಹಾಕೋಕ್ಕಾಗಲಿಲ್ಲ ಅಂದರೂ ಡೇ ಬೈ ಡೇ ಹಾಕ್ ಹಾಕ್ತೀನಿ, ನೋಡಿ, ಓಕೆನಾ? ತುಂಬ ನ್ಯಾಚುರಲ್ ಆಗಿದೆ ನಿಮ್ಮ vlog compare to other vlogs. ನೀವು ತುಂಬ ನ್ಯಾಚುರಲ್ ಆಗಿ ಇರ್ತೀರಾ, ಇದೇ ನಮ್ಗೆ ಇಷ್ಟ ಆಗೋದು. Wow, thank you so much. ನಾನು ಫ್ರಮ್ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೇ ಮೈಂಡಲ್ಲಿ ಒಂದು ಫಿಕ್ಸ್ ಆಗಿದ್ದೆ, ನಾನು ಏನೇ ವ್ಲಾಗ್ಸ್ ಏನೇ ಒಂದು ವಿಡಿಯೋ ಮಾಡ್ತಿದ್ದೀನಿ ಅಂದರೆ ಆದಷ್ಟು ನ್ಯಾಚುರಲಾಗೇ ಇರಬೇಕು, ಯಾವುದೇ ರೀತಿ ವೀಡಿಯೋ ಪರ್ಪಸ್ಗೆ ಮಾಡ್ತಿದ್ದೀನಿ ಅನ್ನೋ ಥರ ಇರಬಾರ್ದು. ನಾನು ಹೇಗಿದ್ದೀನೋ ರಿಯಲ್ ಲೈಫಲ್ಲಿ ಅದೇ ರೀತಿ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಅಂದರೆ ವ್ಲಾಗ್ಸಲ್ಲೂ ಕೂಡ ಇರಬೇಕು ಅಂತ ಅಂದ್ಬಿಟ್ಟೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. Thank you. Super vlog, thank you. ನಿಮಗೆ ಎಷ್ಟು ಮಂತ್ಸ್ ನೀವು ವಿಡಿಯೋ ಯಾವುದ್ರಲ್ಲಿ ಶೂಟ್ ಮಾಡ್ತೀರಾ? ನಾನು ಅದನ್ನು ನೆಕ್ಸ್ಟ್ ವ್ಲಾಗ್ ಅಪ್ಲೋಡ್ ಮಾಡ್ತೀನಿ, ಯಾವುದ್ರಲ್ಲಿ ಶೂಟ್ ಮಾಡ್ತೀನಿ ಅಂತ ಎಲ್ಲ, ಟ್ರೈಪೋಡ್ ಯಾವ್ದು ಯೂಸ್ ಮಾಡ್ತೀನಿ, ಆ್ಯಪ್ ಯಾವ್ದು ಯೂಸ್ ಮಾಡ್ತೀನಿ, ಯಾಕಂದರೆ ಇನ್ನೊಬ್ಬರು ಕೇಳಿದರು. ಹಾಗೆ ನೆಕ್ಸ್ಟ್ ವ್ಲಾಗಿಗೆ ವೆಯ್ಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ಎಷ್ಟು ಮಂತ್ಸ್ ಸಿಕ್ಸ್ ಇದ್ರದ್ದು ನಾನು ಲಾಸ್ಟಲ್ಲಿ ಮಾತಾಡ್ತೀನಿ. ನನಗೆ fourth month running, but dry fruits ತಿನ್ನೋಕ್ಕಾಗ್ತಿಲ್ಲ, ಇಷ್ಟನೇ ಆಗ್ತಿಲ್ಲ. ನನಗೂ ಸೇಮ್ ಹಂಗೆ ಆಗಿದೆ. ಬಟ್ ತಿನ್ನಬೇಕು ಈ ಟೈಮಲ್ಲಿ, ಎಕ್ಸ್ಪೆಷಲಿ ಡೇಟ್ಸ್ ತುಂಬಾ ಒಳ್ಳೆಯದು. ನಾನು ನನ್ನ ಹಸ್ಬೆಂಡ್ಗೆ ಹೇಳಿದ್ದೀನಿ ಒಂದು ಸ್ವಲ್ಪ ದಿನ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂತ. ನೀವು ಕೂಡ ಫೋರ್ತ್ ಮಂತ್ ಅಂದರೆ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿ, because ತುಂಬಾ ಒಳ್ಳೆಯದು. ಯಾವ ಹಾಸ್ಪಿಟಲ್ಗೆ ತೋರಿಸ್ತಾ ಇರೋದು ಇದನ್ನು ನಾನು ಇನ್ನೊಂದು ಫ್ಯೂ ವೀಕ್ಸ್ ಬಿಟ್ಟು ಇನ್ಫಾರ್ಮೇಷನ್ ಕೊಡ್ತೀನಿ, because ನಾವು ಇವಾಗ ತೋರಿಸ್ತಿರೋದ್ರಿಂದ ನಮಗೂ ಒಂದು ಐಡಿಯಾ ಬರುತ್ತೆ, ಚೆನ್ನಾಗಿದೆಯೋ ಇಲ್ವೋ ಪ್ರತಿಯೊಂದೂ ಹೇಳ್ತೀನಿ. ಆ್ಯಂಡ್ ಸ್ಕ್ಯಾನಿಂಗ್ ಪ್ರೈಸ್ ಎಷ್ಟಾಗುತ್ತೆ ಪ್ರತಿಯೊಂದೂ ಇನ್ ಡೀಟೇಲಾಗೆ ನಾನು ಡೀಟೇಲ್ಸ್ನ ಕೊಡ್ತೀನಿ. ಇನ್ನೊಂದು ಫ್ಯೂ ವೀಕ್ಸ್ ಅಷ್ಟೇ ಹೇಳ್ತೀನಿ ನಾನು ನಿಮಗೆ. ನಿಮ್ಮ ಮನೆ ರೆಂಟ್ ಎಷ್ಟು? ನಾನು ಆಲ್ರೆಡಿ ಒಂದು ವ್ಲಾಗಲ್ಲಿ ಹೇಳಿದ್ದೀನಿ, ಮೇ ಬಿ ನೀವು ಆ ವ್ಲಾಗ್ ನೋಡಿಲ್ಲ ಅಂತ ಅನಿಸುತ್ತೆ. ನಮ್ಮ ಮನೆ ರೆಂಟ್ ಏಯ್ಟ್ ಪಾಯಿಂಟ್ ಫೈವ್, ಎಂಟು ಸಾವಿರದ ಐನೂರು.
ಅದೇನು ಎಕ್ಸ್ಟ್ರಾ ಬಿಲ್ಸ್ ಬರುತ್ತಲ್ವ, ಕರೆಂಟ್ ಬಿಲ್ ಆಗಿರ್ಬೋದು, ವಾಟ್ರ್ ಬಿಲ್, ಅದೆಲ್ಲ ಬಿಟ್ಟು ಎಂಟು ಸಾವಿರದ ಐನೂರು ಜಸ್ಟ್ ಮನೆ ರೆಂಟ್. ಎಷ್ಟು ತಿಂಗಳು ನಿಮಗೆ ಇವಾಗ? ಓಕೆ, ತುಂಬ ಜನ ಕೇಳ್ತಿರೋದು ಎಷ್ಟು ಮಂತ್ಸ್ ಅಂತ. ನಾನು ಲಾಸ್ಟ್ ವ್ಲಾಗಲ್ಲೇ ಕ್ಲಿಯರಾಗಿ ಹೇಳಿದ್ದೀನಿ. ಇನ್ನೊಂದು ಟೂ ವ್ಲಾಗ್ಸ್ ಅಷ್ಟೇ, ನಾನು ಎಷ್ಟು ಮಂತ್ಸ್ ಅಂತಲೂ ವ್ಲಾಗಲ್ಲಿ ಹೇಳಿದ್ದೀನಿ. ಇನ್ನೊಂದು ಟೂ ವ್ಲಾಗ್ಸ್ ವೆಯ್ಟ್ ಮಾಡಿ, ಇನ್ನೊಂದು ವೀಕ್ ವೆಯ್ಟ್ ಮಾಡೋಕ್ಕಾಗಲ್ವ ಅಂತ ಹೇಳಿದ್ದೆ ಲಾಸ್ಟ್ ವ್ಲಾಗಲ್ಲೇ. ಬಟ್ ಸ್ಟಿಲ್ ತುಂಬ ಜನ ಅದನ್ನೇ ರಿಪೀಟೆಡ್ಲಿ ಕೇಳ್ತಾ ಇದ್ದೀರಾ. ಇನ್ನೊಂದು ಟೂ ವ್ಲಾಗ್ಸ್ ಅಷ್ಟೇ ಗೈಸ್, ನಾನು ಮುಚ್ಚಿಡೋಕ್ಕಾಗಲ್ಲ, ಇದನ್ನು ಹೇಳೇ ಹೇಳ್ತೀನಿ. ಆ ವ್ಲಾಗ್ ಬರುತ್ತೆ ಇನ್ನೊಂದೆರಡು ವ್ಲಾಗ್ ಆದಮೇಲೆ. ಆ್ಯಂಡ್ ಇನ್ನೊಬ್ಬರು ಕಮೆಂಟ್ ಮಾಡಿದ್ರಿ, ಇವತ್ತು ಕಮೆಂಟ್ ಮಾಡಿದ್ದೆ, ಯಾವ ಬೇಬಿನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಪ್ಲೀಸ್ ಸೇ ಅಂತ ಹೇಳಿದ್ದೀರಾ. ಟು ಬಿ ಆನೆಸ್ಟ್ ನನಗಿನ್ನ ಆ ರೀತಿ ಮೈಂಡಲ್ಲಿ ಏನೂ ಇಲ್ಲ, ಯಾವುದಾದ್ರೂ ಖುಷಿನೇ. ಆ್ಯಂಡ್ ನಾರ್ಮಲ್ಲೇ ಆಗಬೇಕು, ಸಿ ಸೆಕ್ಷನ್ನೇ ಆಗಬೇಕು, ಈ ಥರದ್ದು ನಾನು ಯಾವುದೂ ಮೈಂಡಲ್ಲಿ ಇಟ್ಕೊಂಡಿಲ್ಲ. ಆ ಸಿಚುವೇಷನಲ್ಲಿ ಯಾವುದು ಬೆಟರೋ ಅದನ್ನು ಅಷ್ಟೇ ಅಕ್ಸೆಪ್ಟ್ ಮಾಡ್ಕೊತೀನಿ. ಯಾವುದೂ ಮೈಂಡಲ್ಲಿ ಹಿಂಗೆ ಇರಬೇಕು, ಹಾಗೆ ಇರಬೇಕು, ಅದೇ ಆಗಬೇಕು, ಇದೇ ಆಗಬೇಕು, ಯಾವುದನ್ನು ಮೈಂಡಲ್ಲಿ ನಾನು ಸೆಟ್ ಮಾಡ್ಕೊಂಡಿಲ್ಲ. ಯಾವುದಾದ್ರೂ ಹ್ಯಾಪಿನೇ. ಒಟ್ಟಿನಲ್ಲಿ ಹೆಲ್ದಿ ಬೇಬಿ ಬೇಕು ಅಷ್ಟೇ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಅಷ್ಟೇ ಗೈಸ್. ಕ್ವಿಕ್ಕಾಗಿ ಹೇಳಿದೆ because video length ಆಗುತ್ತೆ ಅಂತ ನಾನು ಲ್ಯಾಪ್ಟಾಪಲ್ಲಿ ನೋಡ್ಕೊಂಡು ಹೇಳಿದೆ. ನನ್ನ ಹತ್ರ ಒಂದೇ ಫೋನ್ ಇರೋದು, ಅದಕ್ಕೆ ನಿಮ್ಮೆಲ್ಲ ಕಮೆಂಟ್ಸೂ ಇದ್ರಲ್ಲಿ ನೋಡಿ ಕ್ಲಿಯರಾಗಿ ಆನ್ಸರ್ ಮಾಡೋಣ ಅಂತ. ಇನ್ನೂ ಏನಾದರೂ ಕ್ವಶನ್ಸ್ ಇದ್ದರೆ ಇಲ್ಲ ವ್ಲಾಗ್ ಮುಖಾಂತರ ನಿಮ್ದು ಏನೇ ಇದ್ರೂ ಕಮೆಂಟ್ ಮಾಡ್ತಾಯಿರಿ. ನಾನೆಲ್ಲ ವ್ಲಾಗ್ಸಲ್ಲೂ ಲಾಸ್ಟ್ ಟು ತ್ರೀ ಮಿನಿಟ್ಸ್ ಹೇಳ್ತಾ ಹೋಗ್ತೀನಿ, ಓಕೆನಾ? ಆ್ಯಂಡ್ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಡೆಫಿನೆಟ್ಲಿ ಡೈಲಿ ವ್ಲಾಗ್ಸ್ ಹಾಕ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ಲಾಸ್ಟ್ ವ್ಲಾಗಿಗೆ ಚೆನ್ನಾಗಿ ಸಿಕ್ತು, ಚೆನ್ನಾಗಿ ಕಮೆಂಟ್ ಮಾಡಿದ್ರಿ, thank you so much. ಇದೇ ರೀತಿ ಎಲ್ಲ ವ್ಲಾಗ್ಸ್ಗೂ ಕಮೆಂಟ್ಸ್ ಮಾಡಿ, ಜಾಸ್ತಿ ಜಾಸ್ತಿ ಕಮೆಂಟ್ಸ್ ಮಾಡಿ, ಜಾಸ್ತಿ ಜಾಸ್ತಿ ಲೈಕ್ಸ್ ಮಾಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳ್ದಂಗೆ ಇದೊಂಥರ ಮೋಟಿವೇಶನ್ ನನಗೆ. ಯಾ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಇದೇ ರೀತಿ ಸಪೋರ್ಟ್ ಮಾಡಿ.